ಹಾ, ಬೇಗ ಬೇಗ ಹೊರಡು.
ಎಂತ ಬೇಗ ಬೇಗ ಹೊರಡು? ಒಂದು ಬೆಳಗ್ಗೆಯಿಂದ ಕರಿತಿದ್ದೇನೆ, ಇಷ್ಟೊತ್ತು ಮಾಡಿದ್ರು. ಅಲ್ಲಿ ಪೂಜೆ ಎಲ್ಲ ಆಗಿ ಎಲ್ಲರೂ ಹೋಗಿ ಆಯ್ತಾ ಅಂತ. ನಾವೀಗ ಸಹ ಇಲ್ಲೇ ಇದ್ದೇವೆ.
ರೋಲ್ ಆಗ್ತಿದೆ, ರೋಲ್ ಆಗ್ತಿದೆ.
ಎಂತ ರೋಲ್ ಆಗುದು?
Welcome back to ಹೇಳು.
ಈಗ ಒಮ್ಮೆ ಹೋಗು, ಅಲ್ಲಿ ಪೂಜೆಗಾಯ್ತು.
ಹೋಗು ಹೋಗು ಅಂತೇಳಿ ಅಲ್ಲೇ ಇದೆಯಲ್ಲ.
ಯಾವಾಗ ಎಬ್ಬಿಸ್ತಿದ್ದೇನೆ, ಒಂದು ಹೇಳಲಿಕ್ಕಾಗುದಿಲ್ಲ ಬೇಗ. ಇವತ್ತು ಸಹ ಎಷ್ಟು
ನಿನ್ನೆ ನಾವು ಸುಳ್ಳಮಲೆಗೆ ಹೋದ್ದಲ್ಲ.
ಹೌದ್ರೇನಾಯ್ತು, ಎಲ್ಲರೂ ಸಹ ಹೋಗಿದ್ದಾರೆ. ಹೋದವರೆಲ್ಲ ಎದ್ದು ಆಗಲೇ 6 ಗಂಟೆಗೆ ಎದ್ದು ಹೋಗಿದ್ದಾರೆ.
ಓ, ಹತ್ರ ಬರ್ಬೇಡ, ಹೆದರಿಕೆ.
ಬನ್ನಿ ಬೇಗ.
ಎಲ್ಲರೂ ಕೆಳಗಡೆ ಮನೆಗೆ ಹೋಗಿದ್ದಾರೆ. ಇಲ್ಲಿ ಲಾಕ್, ಇಲ್ಲಿ ಲಾಕ್.
ನೀವು ಒಬ್ಬರೇ ಇಲ್ಲಿರುದು.
ಅಲ್ಲಿ ಜಾಗಟೆ ಸೌಂಡ್ ಕೇಳ್ತಿರ್ಬೋದು ನಿಮಗೆ. ಹಾಂ, ಹೇಳು, ಗಣೇಶ ಹಬ್ಬಕ್ಕೆ ಕೆಳಗಡೆ ಹೋಗ್ತಿದ್ದೆ.
ಎಲ್ಲ
ಹೇಳು ಗಣೇಶ.
ಗಣೇಶ ಹಬ್ಬಕ್ಕೆ ಕೆಳಗೆ, ಗಣೇಶ ಹಬ್ಬ ಎಲ್ಲ ಮುಗ್ದೈತಿ ಕೆಳಗೆ ಮನೆಯಲ್ಲಿ. ಬನ್ನಿ ಬೇಗ.
ಗಣೇಶ ಹಬ್ಬಕ್ಕೂ ಬೈತಾಳೆ. ಹೋಗ, ಇಲ್ಲಿ ಬಾಗಿಲು ಓಪನ್ ಇದೆ. ಬೆಕ್ಕಿಗೆ ಓಪನ್ ಇಟ್ಟದ ಯಾರ ಅದು? ಹಾಂ,
ಫಸ್ಟ್ ಆಫ್ ಆಲ್ ನೀವು ಲೇಟ್, ಮತ್ತೆ ಸಹ ಈ ವಿಡಿಯೋ ಮಾಡಿಕೊಂಡು ಇನ್ನೂ ಸಹ ಲೇಟ್ ಮಾಡಿ. ನಾನು ಹೋಗ್ತೀನಿ ಮನೆಗಾದ್ರೆ ಹಾಗೆ.
ಒಂದು
ಹೌದಾ? ಯಾವಾಗಿಂದ ಕರೀತಿದ್ದೇನೆ, ಬರ್ಲಿಲ್ಲ ಅವ್ನು.
ಗಂಡ ಹೆಂಡತಿ ಒಟ್ಟಿಗೆ ಹೋಗ್ಬೇಕಾ? ನಾವೀಗ ಕೆಳಗೆ ಮನೆಗೆ ಬಂದ್ವಿ. ಪೂಜೆ ಆಯ್ತಾ? ಯಾರು ಪ್ರಜ್ಞಾನಿಗೆ ಕಾಯಿಲೆ ಇಲ್ವಾ ಪೂಜೆಗೆ?
VIPಯಾ?
ಗಣಪತಿಗಾದ್ರು ಮತ್ತೆ ಗಣಪತಿ ಹೇಳಿದ್ದು ಅವರು ಕಾಯ್ದು ಬೇಡ ಅಂತೇಳಿ.
ಮಗಳೆಲ್ಲಿ? ಮಗಳೆಲ್ಲಿ? ಎಲ್ಲಿದ್ದಾಳೆ? ಹಾ, ಎಲ್ಲಿದ್ದಾಳೆ? ಹಾಯ್ ಮಾಡಮ್ಮ, ಟಾಟಾ ಹಾಯ್ ಮಾಡು, ಹಾಯ್ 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 ಮಾಡು. ಹಾ, ಓನಮ್ಮ, ಓ.
ಬೇಕಾ?
ಗಣಪತಿಯೇ ಕಾಣಿಸೋದಿಲ್ಲ. ನಮಗೆ ಮೋದಕ ಸಿಗ್ತಾ ಇದೆ. ಇದಕ್ಕೆಂತ ಹೇಳಿದ ಮೋದಕ?
ಮೋದಕ ಪ್ರಸಾದ ಎಲ್ಲ ಇಲ್ಲೇ ಮಾಡಿದ್ದು ನಾವು, ಆಯ್ತಾ?
ಹಾ,
ಎಲ್ಲ ಮಾಡಿದ್ದು ಇಲ್ಲಿ ಗಣಪತಿಗೆ ಇಷ್ಟ ಅಂತ ಹೇಳಿ.
ಹಾಗೆ ಅವರು ಸಹ ಬರ್ತಾರೆ. ವಾವ್ ವಾವ್
ನೋಡಿ, ಅನ್ಶು ಚಿಕ್ಕಮ್ಮನ ತಾಯಿ ಮನೆಯಲ್ಲಿ ನಡೀತಿರೋ ಪೂಜೆನ
ಪೂಜೆ ಲೈವ್ ಆಗಿ ತೋರಿಸ್ತಿದ್ದಾರೆ.
ತೋರಿಸ್ತಿದ್ದಾರೆ. ಹಾಗೆ
ಆಗಲ್ಲ, ಆಚೆ ಹೋಗ. ಲೈವ್ ಆಗಿ ಇದೆಲ್ಲ ನಿಮ್ದು ಯೂಟ್ಯೂಬ್ ಅಲ್ಲಿ ಬರ್ತದೆ ಪೂರ.
ಅವರಿಗೆ ತಾಯಿ ಮನೆಗೆ ಹೋಗಕ್ ಆಗ್ಲಿಲ್ಲ ಅಂತ ಪಾಪ ಗಂಡ ಈ ತರ
ವ್ಯವಸ್ಥೆ ಮಾಡಿದ್ದು, ಪೂರ್ವ ಸಿದ್ಧತೆ ಮಾಡಿದ್ದು.
ಅಮೃತಧಾರೆಯಲ್ಲಿ ಹೇಗೆ ತಾಜ್ ಮಹಲ್ಗೆ ಕರ್ಕೊಂಡು ಹೋಗ್ತಾರೆ, ಹಾಗೆ ಇವರಿಗೆ ವಿಡಿಯೋ ಕಾಲ್ ತೋರಿಸ್ಕೊಂಡು ಅವರ ಪ್ರೀತಿನ ತೋರಿಸ್ತಿದ್ದಾರೆ ಜಗ್ಗಜಿಕ್ಕ.
ಈಗ ಅಲ್ಲ ಮಾರ್ರೆ, ನೀನು ಸ್ವಲ್ಪ ಹೋಗು.
ಇದು ತಂದದ್ದು ನೀವು, ಆ? ಇದು ತಂದದ್ದು ಇದು.
ಅಲ್ಲ, ಅದು ಮಿಷನ್ ಉಂಟ ಹೀಗೆ.
ಮೋದಕ ಮಿಷನ್ ಅಲ್ಲಿ ಮಾಡಬಾರ್ದು, ಕೈಯಲ್ಲಿ ಮಾಡಬೇಕು. ಮೋದಕ ಕೈಯಲ್ಲಿ ಮಾಡಬೇಕು ಗಣಪತಿಗೆ.
ಚಕ್ಕುಲಿ ಚಕ್ಕುಲಿ ಮಾಡಿದ್ದಾರೆ. ಪ್ರಸಿದ್ಧ ನಮಸ್ತೆ.
ಅಕ್ಕ, ಅಕ್ಕ. ಫ್ರೆಂಡ್ ಫ್ರೆಂಡ್ ಮಾಡು, ಫ್ರೆಂಡ್ ಫ್ರೆಂಡ್ ಮಾಡು.
ಪುನರ್ವಿ, ಏನು ಅಂತ ಕೇಳಿಕ್ಕಿಲ್ವನಾ?
ಚಿಕ್ಕನಲ್ಲಿ ಏನು, ಹೇಗಿದ್ದೀರಿ ಎಲ್ಲ ಕೇಳಿ.
ಹೇಗಿದ್ದೀರಿ ಕೇಳು.
ಹೇಗಿದ್ದೀರಿ?
ಸೂಪರ್, ನೀನ್ ಹೇಗಿದ್ದಿ?
ಸೌಖ್ಯವಾ? ಒಂದು ಕೈ ಸಹ ಬೇಕು ಧೈರ್ಯಕ್ಕೆ. ಪುನರ್ವಿ ಅಷ್ಟೇ ಮಾಡ್ತಿದ್ದದ್ದು. ಒಂದು ವರ್ಷಕ್ಕೆ ಈಗ ನಿಲ್ತಾ ಇಲ್ಲಲ್ಲ ಪುನರ್ವಿ, ಸೊಳ್ಳ ಹಿಡ್ಕೊಳ್ತಿದ್ದದ್ದು. ಬರ್ತ್ಡೇಗೆ ಫುಲ್ ನಿಲ್ತಿರ್ಲಿಲ್ಲ, ನಿಲ್ಲದು ಪಕ್ಕ ಕುತ್ಕೊಳ್ತಿದ್ಲು.
ಕಣ್ಣಿಗೆ ಬಟ್ಟೆ ಕಟ್ಟಿರೋ ನ್ಯಾಯ ದೇವತೆ ನಂದು.
ಅದೇ ಸಾಂಗಿಗೆ ಇಷ್ಟೇ.
ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು.
ಗಣೇಶ ಹಬ್ಬ ನಾಳೆ, ಆಕ್ಚುಲಿ ಇವತ್ತು ಗೌರಿ ಗಣೇಶ, ಗೌರಿ ಹಬ್ಬ.
ಈಗ 12, ಎಷ್ಟು ಗಂಟೆ? 10 ಗಂಟೆ. ಸೊ ನಾವಿವಾಗ ಹೊರಟಿದ್ದೀವಿ ಸುಳ್ಳಮಲೆಗೆ. ಚಾಮಿ ಮಾಡಿಕೊಂಡು ಫುಲ್ ಕತ್ತಲಾಗಿದೆ.
ಎಲ್ಲರೂ ಹೇಗೆ ಹೊರಟಿದ್ದಾರೆ ಅಂತ ನೋಡುವ. ನಿಂಗೆಂತ ರೈನ್ ಕೋಟು?
ರೈನ್ ಕೋಟ್
ಟಾರ್ಚ್ ಉಂಟು.
ಟಾರ್ಚಿಗೆ ಇದಾಕಿ ಆಯ್ತಾ, ಅದು ಪ್ಲಾಸ್ಟಿಕ್ ದೊಡ್ಡ ಹಾಕಿ ನೀರು ಹೋಗಕ್ಕೆ.
ಅವನ ಹತ್ರ ಉಂಟ ಕೇಳಿ.
ನಾವು ಬರ್ತಿದ್ದೇವೆ. ಯಾರು ಕಪ್ಪು ಅಂತೇನಾ? ನಾನು ಕಪ್ಪೆ ಕಪ್ಪೆ. ಈಗ ಇದು ಸರಿ ಮಾಡ್ತಾರೆ ಆಗ್ತದೆ ಎಲ್ಲ. ಹಾಯ್.
ಬನ್ನಿ.
ಹೋಗುದು ಗೊತ್ತಾಯ್ತು.
Bike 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 bike.
ಅಕ್ಕ.
ಜಗ ಚಿಕನ್ ಕೆ ಚಿಕನ್.
ಹೋಗುದು ಯಾಕೆ ಅಮ್ಮ?
ಪಾಪ ನಕ್ಷತ್ರ ಬೇಜಾರಾಗಿದ್ದಾಳೆ, ನಮ್ಮನ್ನು ಬಿಟ್ಟು ಹೋಗ್ತಿದ್ದಾಳೆ ಅಂತ. ಬಟ್ ಅವಳು ಸಣ್ಣ ಮಗುವಾಗಿರೋ ಕಾರಣ ಅಲ್ಲಿಗೆ ಹೋಗೋಕ್ಕಾಗಲ್ಲ. ಆಮೇಲೆ ಅಪ್ಪ ಮತ್ತು ಅಮ್ಮ ಇಬ್ರು ಕೂಡ ಸಂತು ಬರ್ತಿದ್ದಾನಲ್ಲ, ಬರ್ಬೋದಲ್ಲ?
ಸಂತು ಬರ್ತಿದ್ದಾನೆ,
ಅದಕ್ಕೆ ಕೂಗುದಲ್ಲ, ಮತ್ತೆ ನೀವು ಹೋಗುದಕ್ಕೆ ಕೂಗುದವಳು, ಅವಳ ಅಪ್ಪ ಹೋಗುದಕ್ಕೆ ಕೂಗುದವಳು.
ಅಲ್ಲವ, ಹಾಗಾದ್ರೆ ಅಪ್ಪನೊಟ್ಟಿಗೆ ಬರ್ಬೋದಲ್ಲ?
ಸಂತು ನಮ್ಮ ಬರುದಿಲ್ಲ, ಸಂತು ಅಲ್ಲ.
ಮಳೆ ಇಲ್ಲ, ಮಳೆ ಇಲ್ಲ.
ಬರ್ತಿ ಮಗಳು.
ಬೇಡ, ನೀನು ಹೋಗು. ಅಲ್ಲಿ ಹುಳಿ ಚಿರತೆ ಎಲ್ಲ ಉಂಟು.
ಕೂಗಿಸಿ.
ಆಯ್ತಾ? ಹುಳಿ ಚಿರತೆ ಎಲ್ಲ ಉಂಟು.
ಹುಳಿ
ಹುಳಿ ಅಲ್ಲ, ಹುಳಿ ಅಲ್ಲ.
ಟೀಚರ್.
ಅದು ನೀವು ಹುಳಿ ಅಂದಿದ್ದು ಮರ್ಯಾದೆ ಹೋಗುದಲ್ಲ ಆಯ್ತಾ? ಇವ ಹೆಂಡತಿ ಟೀಚರ್ ಅಂದದ್ದು ಮರ್ಯಾದೆ ಹೋಗುದು.
ಹುಳಿ ಸಿಕ್ಕಿದ್ರೆ ಸರ್ಬತ್ತು ಮಾಡು, ಸಕ್ಕರೆ ಕೊಂಡೋಗ.
ನಿಜ ಒಳ್ಳೆ.
ದುಡ್ಡು ಅಲ್ಲಿ ಬಿಸಾಡ್ಬಾರ್ದು.
ಹೌದು.
ಕಾಣಿಕೆ ಡಬ್ಬಿಗ.
ಅಮ್ಮ 100 ರೂಪಾಯಿ ಕೊಡ್ತಾರೆ, ಅಮ್ಮ 100 ರೂಪಾಯಿ ಕೊಡ್ತಾರೆ.
ಟಾಟಾ ಮಾಡಿ, ಟಾಟಾ ಮಾಡಿ. ಟಾಟಾ ಹೋಗಿ ಬರ್ತೇವೆ.
ಬಾಯ್.
ಟಾರ್ಚ್ ಎಷ್ಟು ಉಂಟು?
ಪಪ್ಪಿ ಕೊಡಿ, ಪಪ್ಪಿ ಕೊಡಿ, ಪಪ್ಪಿ ಕೊಡಿ.
ಮೇಲೆ ಗಡ್ಡೆ ಉಂಟು, ಗಡ್ಡೆ ಉಂಟು.
ಬಾಯ್. ಒಂದು ಹೊರಡು ಇಲ್ಲ ಬೇಗ.
ಹೌದು,
ಬೇಗ ಹೋಗಿ ಬೇಗ ಬನ್ನಿ.
ಬಾಯ್.
ಬಾಯ್.
ದೇವಿಕಾ ಕಾರ್ ತೆಗಿತಿದ್ದಾಳೆ ನೋಡಿ. ದೇವಿಕಾ ಫಸ್ಟ್ ಟೈಮ್.
ಇದಲ್ಲ ಮಾರ್ರೆ, ಬಿಡು, ಡ್ರೈವಿಂಗ್ ಮಾಡುದು.
ಬಿಡ್ತಿದ್ದಾಳೆ ಅವಳು.
ಏ ಯಾರ ವರ್ಷ ಡ್ರೈವಿಂಗ್? ದೇವಿಕಾ.
ಈಗ ಅರ್ಧ ಗಂಟೆ ಕಾಯ್ಬೇಕು ನಾವು ಅಂಗಳದಿಂದ ಹೊರಗೆ ಬರ್ಲಿಕ್ಕೆ, ರೋಡಿಗೆ ಬರ್ಲಿಕ್ಕೆ. ಅರ್ಧ ಗಂಟೆ, ಅರ್ಧ ಗಂಟೆ, ಅರ್ಧ ಗಂಟೆ ಉಂಟು ಈಗ.
ಎರಡು ಸಿಕ್ಕಿದ್ದು ನಮಗೆ.
ಏ ದೊಡ್ಡಪ್ಪನದ್ದು ಸಿಕ್ಕಿದೆ ಎರಡು.
ಅದು ಬೇಡ.
ಇದು ದೇವಿಕಾ ಬಂದ್ಲ, ಅವಳೊಬ್ಳೆ ಕಾರ್ ಇಟ್ಕೊಳ್ಳಿ. ಇಷ್ಟು ಜನ ಹುಡುಗರಿದ್ದಾರೆ, ಕಾರ್ ಇಟ್ಕೊಳ್ಳಿಲ್ಲ ಯಾರು ಕೂಡ.
ಅಲ್ಲೇ ಇರ್ಲಿಯಾ? ನಾವು ಸುಳ್ಳ ಒಳಗೆ
ಈಗ ನಾವು ಹೊರಟಿದ್ದೀವಿ ಸುಳ್ಳಮಲೆಗೆ. ನಾವು ಹೋಗ್ಬೇಕಾಗಿರೋದು ಸುಳ್ಳಮಲೆಗೆ. ಆದ್ರೆ ಬಂಡ್ರಿಂಜದಲ್ಲಿ ಪಾರ್ಕಿಂಗ್ ಮಾಡಿ ಮೇಲೆ ಕಾಡು ಹತ್ಬೇಕು. ಎಷ್ಟು ಕಿಲೋಮೀಟರ್ ಹತ್ತಬೇಕು ಚಿಕ್ಕ?
ಒಂದು 1.5 2 ಕಿಲೋಮೀಟರ್ ನಡೀಲಿಕ್ಕೆ ಉಂಟು. 1 ಕಿಲೋಮೀಟರ್ ಜಾಸ್ತಿ ಉಂಟು, 1.5 ಕಿಲೋಮೀಟರ್.
ಓಕೆ.
ಬೆಟ್ಟ ಅಂದ್ರೆ ಹತ್ತತ್ತು ಹೋಗುದು, ಸುತ್ತಾಗ್ತದೆ ಮಾರ್ರೆ.
ಪ್ರತಿ ಗಣೇಶ ಹಬ್ಬಕ್ಕೆ ಓಪನ್ ಆಗುತ್ತೆ.
ಈ ಸಲ ನಾವು ನೈಟೇ ಹೊರಟದ್ದು.
ನೀವು ಕಾಣ್ತೀರಾ ಚಿಕ್ಕ?
ಹಾ, ಕಾಣ್ತೇನೆ. ಕಂಡಷ್ಟು ಸಾಕು, ಮತ್ತೆ ವಾಯ್ಸ್ ಕೇಳ್ತದಲ್ಲ.
ಇದು ನೈಟ್ ವಿಷನ್ ಅಲ್ಲಿ ಆಗುದಿಲ್ಲ ನಮ್ಮ ದೊಡ್ಡ.
ಹೌದು, ಅದು ಪರವಾಗಿಲ್ಲ ಮಾರ್ರೆ. ಈಗ ನನಗೆ ಒಂದು ಡೌಟ್ ಒಂದು, ನೀನು ಹಾಕ್ತೇ ಇಲ್ವ ಅಂತೇಳಿ. ಮಾಡಿದ್ದು ತುಂಬಾ ಉಂಟು, ಇನ್ನೂ ಸಹ ಬಂದಿಲ್ಲ. ಗಾಡಿ
ದೇವಿಕಾ ಸ್ಟಕ್ ಆಗಿದ್ದಾಳೆ ಇಲ್ಲಿ ಮುಂದೆ. ಅಭಿ, ದೇವಿಕಾ ಎಲ್ಲಿ ಹೋದ್ಲು?
ಇದು ಹಿಂದೆ ಬಂದದ್ದು ಲೋಡಿಗೆ, ಅಭಿ ಇದ್ದಾನಲ್ಲ, ಲೋಡಿಗೆ ಬಂದದ್ದು.
ಅದೊಂದು ಬೋರ್ಡ್ ಹಾಕಿರ್ತಾರೆ ಇಲ್ಲಿ ಪಾರ್ಕಿಂಗ್ ಅಂತ, ಅಲ್ಲಿ ನಿಲ್ಲಿಸಿದ್ರೆ ಆಯ್ತು.
ಈಗಲೇ
ಅದು ಕಳೆದ ವರ್ಷ ಅಲ್ಲ ಮಾರ್ರೆ, ಇವ ನಿನ್ನೆ ಮೊನ್ನೆ ಬಂದಾಗ ಮಾಡ್ತಾನೆ.
ನೀ ಬಂದು ಕಳೆದ ವರ್ಷ ಅಲ್ಲ ಚಿಕ್ಕ, 2 ವರ್ಷ ಆಯ್ತಂತೆ ಅವನು ಬಂದು. ಈಗ ನಾವು ಇಲ್ಲಿಂದ ನಾವು ಶುರು ಮಾಡ್ತೀವಿ. ಎಷ್ಟು ಜನ ಇದ್ದೀವಿ ನೋಡಿ. ವಿಶು ಇದ್ದಾನೆ, ಮತ್ತೆ ಕಾರ್ತಿಕ್ ಇದ್ದಾನೆ, ಸೂರಜ್ ಇದ್ದಾನೆ, ಅಭಿ ಇದ್ದಾನೆ, ಸಂತೋಷ್ ಕುಮಾರ್ ಇದ್ದಾರೆ, ಮತ್ತೆ ಕೃತಿಕಾ ಮತ್ತು ದೇವಿಕಾ ನಮ್ಮ ಲೇಡೀಸ್ ಕಡೆಯಿಂದ ರೆಪ್ರೆಸೆಂಟ್ ಮಾಡೋದಕ್ಕೆ ಇಬ್ರು ಬಂದಿದ್ದಾರೆ.
ಸಂತೋಷ್ ಕುಮಾರ್ ಇದ್ದಾನೆ, ನನ್ನನ್ನು ತೋರಿಸಲಿಲ್ಲ.
ಜಗಜಿಕ್ಕ ಇದ್ದಾರೆ,
ನೀನು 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 ಹಾ
ನಾನಿದ್ದೇನೆ. ಯಶಸ್ಸು ಫ್ರೆಂಡಾ?
ಈಗ ಜನ ಸಿಕ್ಕಿದೆ ನಮಗೆ.
ಓ ದಾರಿ ಗೊತ್ತುಂಟು ದಾರಿ.
ಇದು ಎಸ್ ಎಸ್ ಫ್ರೆಂಡ್.
ಇವನು ಕ್ರಿಕೆಟ್ ಆಡ್ಲಿಕ್ಕೆ ಬರ್ತಿದ್ದ ಮಾರ್ರೆ,
ದಾರಿ ಗೊತ್ತಿಲ್ಲ.
ಬನ್ನಿ ಬನ್ನಿ ಹೋಗುವ ದಾರಿ.
ಹೋಗ ಹೋಗ.
ಇವ್ರು ಯಾರಿಗೂ ಮರ್ಲರಿಗೆ ಗೊತ್ತಿಲ್ಲ ದಾರಿ.
ಓ ಮನಿತಣ್ಣ,
ಜನ ಜನ ಉಂಡೆ, ಜನ ಉಂಡಾ ನೋಡಿ. ಇತಿಹಾಸ ಭಕ್ತಾದಿಗಳಿಗೆ ಸೂಚನೆ: ಇತಿಹಾಸ ಪ್ರಸಿದ್ಧ ಸುಲ್ಲಮನೆ ಗುಹಾ ತೀರ್ಥದ ಒಳಭಾಗದಲ್ಲಿ ಛಾಯಾಗ್ರಹಣ. ಒಳಭಾಗದಲ್ಲಿ.
ಹೊಲಭಾಗದಲ್ಲಿ ನಾನು ಹೋಗ್ತೇನೆ.
ಇಲ್ಲಿಂದ ಮಾಡ್ಬೋದು.
ಮತ್ತೆ ವಿಡಿಯೋ ಚಿತ್ರೀಕರಣವನ್ನು ನಿಷೇಧಿಸಲಾಗಿದೆ. ಗೋತೀರ್ಥದ ಒಳಗಡೆ ಗಂಡ ಹೆಂಡತಿ ಒಟ್ಟಿಗೆ ಇಳಿಯಬಾರದು.
ಓ
ತೀರ್ಥ ಸ್ನಾನ ಮಾಡುವವರು ಶುದ್ಧಾಚಾರದಲ್ಲಿಕೊಂಡು ಪ್ರವೇಶಿಸಬೇಕು. ತೀರ್ಥ ಸ್ನಾನ ಮಾಡುವವರು ಶರ್ಟು ಬನ್ನಿನ ಮತ್ತು ಪ್ಯಾಂಟು ಹಾಕಿಕೊಂಡು ಇಳಿಯಬಾರದು. ಏ ಅವರೆಲ್ಲ ಹೋದ್ರು ಮಾರೆ, ನಾವು ಹೋಗೋದು ಬರುವುದು.
ಇಲ್ಲಿ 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 ಇಲ್ಲಿ.
ಲೈಟ್ ಹಾಕಿ ಚಿಕ್ಕ ಗುಂಡಿ ಕಾಣುದಿಲ್ಲ. ಏ ಬೇಗ ಬನ್ನಿ, ಬೇಗ ಬನ್ನಿ. ಅವರಲ್ಲ ಮಾರೆ.
ಏ ದೇವಿಕಾ, ಕೃತಿಕಾ ಒಟ್ಟಿಗೆ ಹೋಗುವ, ತಪ್ಪಿಸ್ಬೇಡಿ. ಗೋವಿಂದ ಹರಿ ಗೋವಿಂದ.
ಇಲ್ಲಿಂದ ಪಾಯಿಂಟ್ ನೋಡಿ, ವ್ಯೂ ಪಾಯಿಂಟ್ ನೋಡಿ.
ಎಲ್ಲಿ
ಹೌದಾ?
ಇವ ವ್ಯೂ ಪಾಯಿಂಟ್? ನಾನು ಎಂತ ಮಾಡ್ಲಿ ಮಾರ್ರೆ ಈ ರಾತ್ರಿಯಲ್ಲಿ ವ್ಯೂ ಪಾಯಿಂಟ್. ಕೃತಿಕಾ ಆರಾಮ?
ಅಭಿ
ದೇವಿಕಾ ಆರಾಮ?
ಎಸ್,
ಆರಾಮಲ್ಲ?
ಆಗ ಸೂರಜ್ ವ್ಯೂಸ್ ನೋಡಂತ.
ಹಾಗಲ್ಲ ನಮ್ಮ ಮನೆ ಕಾಣ್ತದೆ ಅಲ್ಲಿ, ಮನೆದು ಲೈಟ್ ಉರಿತುಂಟು.
ಹಾ ಇದೊಂದೊಂದು ಬೇರೆ
ಅವ ಸೀರಿಯಲ್ ನೋಡ್ತಿದ್ದಾರಂತೆ ಕಾರ್ತಿಕ್ ಮನೆ ಒಳಗಿದ್ದು ಟಿವಿಯಿಂದ.
ಏ ಜಗಜಿಕ್ಕನ ಮನೆ ಕಾಣ್ತದೆ ನೋಡು, 4 ಲೈಟ್ ಉರಿತುಂಟು.
ಎಲ್ಲಿ? ಹೌದಾ, ಗೇಟ್ ಸೈಡ್ ಕಾಣುದು.
ಗೋವಿಂದ ಹರಿ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋವಿಂದ ಹರಿ ಗೋವಿಂದ,
ಗೋವಿಂದ ಗೋವಿಂದ ಗೋವಿಂದ.
ಜೈ.
ಪರಳಿ ಕಲ್ಲಿನ ಮೇಲೆ ಹೋದಾಗೆ ಆಗ್ಬೇಕು.
ಹಾಕು ಲೈಟ್.
ಮಂಗ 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 ಮಂಗ.
ಕಮಾನ್ ಮುಂದೆ ಬಾ ಅಭಿ, ಬಾ. ಏ ಅಭಿ ಮುಂದೆ ಕಳಿಸ್ತೀರಾ?
ಅಲ್ಲ ಸ್ವಲ್ಪ ನಿಲ್ಲೋಣ ಸೈಡಲ್ಲಿ.
ಎಂತಕ್ಕೆ?
10 ನಿಮಿಷ ನಿಲ್ಲು, ಬಚ್ಚದುಂಟು.
ಯಾಕೆ ಇಷ್ಟಕ್ಕೆ ಬಚ್ಚಿದೆ ಇವನಿಗೆ?
ಮುಗಿದಂತಲ್ಲ. ಅದ್ಯಾರಲ್ಲಿ? ಅದ್ಯಾರು?
ಹಾ
ಅನ್ನ ಇನ್ನು ಸಹ ಐಟ್ ಈಗ ನಡಿಲಿಕ್ಕೆ ಉಂಟು ಇನ್ನು.
ಎಂತ ಅಭಿ, ಎಂತ ಹೇಳು?
ಎಂತೆಲ್ಲ ಎಂತೆಲ್ಲ
ಈ ಥರ ಇರ್ತಿದ್ರೆ ಬರ್ತಿರ್ಲಿಲ್ಲ ಅಂತ ಮಂಗ. ಹೋಗಿ 5 ವರ್ಷ ಎಕ್ಸ್ಪೀರಿಯನ್ಸ್ ಇದ್ದೆ ಅಂತ ಅಂದಾಗ.
ಗೊತ್ತಿರ್ಲಿಲ್ಲ.
ಹಾ, ಎತ್ತರ ಇರೋದಕ್ಕೆ ಗುಡ್ಡೆ ಅನ್ನೋದು ಕತ್ತೆ.
ಗೋವಿಂದ ಹರಿ ಗೋವಿಂದ. ಯಾರಿರ್ಲಿಲ್ಲ ಮಾರ್ರೆ ಸಾಕು.
ಗೋವಿಂದ,
ಅಭಿ ಎತ್ಕೊಂಡು ಬರ್ಬೇಕಣ್ಣ?
ನೀನು ಎಲ್ಲಿಗೆ ಎತ್ತದ?
ಹಾ ಎತ್ಕೊಂಡು.
ಹಾ ಏ ಬಾರ ಚಿಕ್ಕ ಅಭಿ ಬ್ಯಾಚ್ ಆದ.
ಏ ಬಾರ, ಏನಾಗುದಿಲ್ಲ ನಿಲ್.
ಅಭಿಗೆ ಬಿಸ್ಕೆಟ್.
ಅಭಿ ನೀನು ಖಾಲಿ 1 ಕಿಲೋಮೀಟರ್ ಇರುತ್ತಾ? ಹಾ, ಓ 1 ಕಿಲೋಮೀಟರ್ ಅಲ್ಲ, 1 ಮೀಟರ್ ಅಷ್ಟೇ.
ಹಾ
1 ಮೀಟರ್ ಅಂದ್ರೆ ಎಷ್ಟಾ?
ಬಾ ಬಾ ಬಾ.
1 ಮೀಟರ್, 1 ಮೀಟರ್ ಅಂದ್ರೆ ಒಂದು
ಒಂದು ಮಿನಿಟ್ ಅಂದ್ರೆ ಸ್ವಲ್ಪ ಮೀಟ್ರ್ ಇಲ್ಲಿಂದ ಅಲ್ಲಿಗೆ ಕಾಲಿಟ್ರೆ ಮೀಟರ್ ಆಗ್ತದೆ.
ಹಾ ಬಾ ಬಾ, 500 ಮೀಟರ್.
ಅವನಿಗೆ 500 ಹೇಳ್ಬೇಡ, ಇಲ್ಲೇ ಬಂತು ಅಂತ ಹೇಳು.
ಎಂತ ಕರ್ಮ ಅಲ್ಲ, ಅವನನ್ನು ಎಳ್ಕೊಂಡು ಬರೋ ಥರ ಬರ್ತಿದ್ದಾರಲ್ಲ.
ಅವನಿಗೆ ಮೀಟ್ರ್ ಬರ್ತದ ಮ್ಯಾಥ್ಸ್.
ಅಭಿ ಎಂತ ಕಷ್ಟ ಆಗ್ತಿದ್ಯಾ?
ಇಲ್ಲ ಇಲ್ಲ, ಗೊತ್ತಾಗುದಿಲ್ಲ, ಹೋಗು.
ಏ ಮಂಗ, ಕ್ಯಾಮರಾ ಮುಂದೆ.
ಅಲ್ಲಿ
ಹಾ ಮುಂದೆ ಹೋಗು,
ನೀರು ಬರ್ತೇನೆ.
ಇನ್ನು ಮುಂದೆ ಹೋಗು, ನಾನು ಇಲ್ಲಿ ಹಿಂದೆ ನೋಡ್ತೇನೆ ಯಾರೆಲ್ಲ ಬಾಕಿ ಆಗಿದೆ. ಗೋವಿಂದ ಹರಿ ಗೋವಿಂದ ಗೋವಿಂದ ಇಲ್ಲ ಅಭಿ, ಅವಾಗ ಜಾಸ್ತಿ ಹತ್ತಬೋದು ನಿಮಗೆ. ಗೋವಿಂದ ಹರಿ ಗೋವಿಂದ ಗೋವಿಂದ ಹರಿ ಗೋವಿಂದ
ಗೋವಿಂದ
ಗೋವಿಂದ ಹರಿ ಗೋವಿಂದ.
ಲೆವೆಲ್ ರೋಡ್ ಉಂಟಾ ಅಣ್ಣ?
ಹಾ
ಲೆವೆಲ್ ರೋಡ್
ಲೆವೆಲ್ ಎಂತ ನೀನು ಅತ್ತೆ ಮನೆಗೆ ಹೋಗುದಾ? Level road.
ಅಂತ
ಹಾ ಬಂತು ಅಲ್ಲಿ ಲೈಟ್ ಕಾಣು.
40 ನಿಮಿಷ ಹೋಗ್ಬೇಕು.
ನೀ ಆಗುದಿಲ್ಲ ಅಂದ್ರೆ ಹೇಳಿ ಆಗುದೇ ಇಲ್ಲ, ಆಗುತ್ತೆ ಅಂತ ಹೋಗು, ಎಲ್ಲ ಆಗುತ್ತೆ. ಅಭಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಕೇಳ್ತಿದ್ದಾನೆ. ಅಭಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಕೇಳ್ತಿದ್ದಾನೆ. ಬಸ್ ಸ್ಟ್ಯಾಂಡ್ ಇಲ್ಲ ಅಂತ. ಆಯ್ತು ಬಂತು, ಹೋಗುವ.
ಎಲ್ಲಿ ಇನ್ನೂ ಅರ್ಧ ಉಂಟಂತೆ.
ನಿಂಗೆ ಎಂತದ
ಅಲ್ಲಿ ಮಂತೊಂದು ಅರ್ಧ ಅದು. ಈಗ ನಾವು ಬಂದು ಅರ್ಧ ಅಷ್ಟೇ, ಇನ್ನು ಅರ್ಧ
ಕೂತ್ಕೊಂಡ್ರೆ ಇನ್ನೂ ಜಾಸ್ತಿ ಸುಸ್ತಾಗ್ತದೆ ಅಭಿ.
ಸ್ವಲ್ಪ ಹೊತ್ತು. ಎಲ್ಲ ನಂಗೆ ಲೈಟ್ ಹಾಕ್ತಿದ್ದಾರೆ.
ಅಲ್ಲ ನಾನು ಹೇಳಿದೆ ಅಭಿಯನ್ನು ಎತ್ತುಕೊಂಡು ಬರ್ಬೇಕಾ, ನಾನು ಬೇಡ ಅಂತ ಹೇಳಿದೆ.
ಆಯ್ತು, ಈಗ ಎತ್ತ ಅಭಿ ಹೇಳ.
ಅಭಿ ಅಭಿ ಅನ್ನತ್ತು.
ಬೇಡ ಅಂತ ಹೇಳಿದೆ.
ಇಲ್ಲಿ ವ್ಯೂ ಒಳ್ಳೆ ಉಂಟು, ಬಾ ನೋಡುವ ಸ್ವಲ್ಪ.
ಎಂತದ್ದು
ವ್ಯೂ ಒಳ್ಳೆ ಉಂಟು.
ಈ ನೈಟಲ್ಲಿ ಯಾವ
ಆ ವಿವೋ ಮೊಬೈಲ, ವಿವೋ ಮೊಬೈಲ್ ಇದ್ದಾವ ಎಲ್ಲ ನನಗೆ ಕಾಣುದು, ಎಲ್ಲ ಕಾಣುದು ಹೇಗೆ ಮಾರ್ರೆ?
ಕಾಣ್ತದ? ಅವ್ರ ಮಾಮಂದು ಟಾರ್ಚ್ ಅವರು ತರ್ಲಿಲ್ಲ. ಎಲ್ಲ ಕಾಣ್ತಿತ್ತು. ಅಲ್ಲ ಟಾರ್ಚ್ ಟಾರ್ಚ್ ಅಲ್ಲಿ ಮಳೆಗುಂಟಲ್ಲ, ಬೆವರು ಯಾವುದು ನೀರೊಂದು ಗೊತ್ತಾಗುದಿಲ್ಲ.
ಈ ಮೊಬೈಲ್ ಇದು ನೀವು ಹೋಗು ಹೋಗ ಹೋಗ, ಅಭಿ ಅಭಿ ಹೋಗೋಣ, ಅಭಿ ಹೋಗು ಹೋಗು.
ಒಳ್ಳೆ ಒಳ್ಳೆ ಮಾತು ಹೇಳುದು ಎಂತ ಯಾರು?
ಅದು ಓಕೆ.
ಬಾ ಬಾ ಬಾ.
ಗೋವಿಂದ ರೀ ಗೋವಿಂದ.
ಅಭಿಗೆ ಜೈ. ಕಾಪಾಡಿ ಕಾಪಾಡಿ ಅಭಿಯನ್ನು ಕಾಪಾಡಿ. ನನ್ನ ಎತ್ತುಂಡು ಅಂತ ಎಲ್ಲರ ಹತ್ರ ಕೇಳ್ತಿದ್ದಾನೆ. ಅವನಿಗೆ ಕೇಳಿ ಕೇಳಿ ಬಚ್ಚದ ನಿಜ.
ಗೋವಿಂದ
ಎಂತ ಅಭಿ, ಎಂತ ನೀನೆಂತ ಅಂದ್ಕೊಂಡೆ?
ಮೇಲೆ ತನಕ ಕಾರ್ ಹೋಗ್ತದೆ ಅಂತ ಹೇಳಿ.
ಇದು ಯಾವ ಬೆಟ್ಟ ಅಂದ್ಕೊಂಡೆ? ಟೂರಿಸ್ಟ್ ಬೆಟ್ಟ ಅಂದ್ಕೊಂಡ್ಯಾ? ವರ್ಷಕ್ಕೊಮ್ಮೆ ಮಾತ್ರ ಓಪನ್ ಇರೋದು. ಆಮೇಲೆ ಇಲ್ಲಿ ಚಿರತೆಗಳೆಲ್ಲ ಓಡಾಡಿದೆ.
ಎಂತ
ಹೌದಾ? ನಿಂಗೆ ಅವತ್ತು ನ್ಯೂಸ್ ಬಂದದ್ದು ಗೊತ್ತಿಲ್ಲ, ಅನಂತಾಡಿ ಸುತ್ತಮುತ್ತ ಚಿರತೆ ಅಂತ. ಚಿರತೆ ಬಂದರೆ ನಮಗೆ ಚಾನ್ಸ್.
ಹೇಗೆ
ಅದು ಮಾಂಸ ಯಾವುದು ಜಾಸ್ತಿ ಉಂಟು ನೋಡಿ ತಿನ್ನೋದಲ್ಲ, ನಿಂದೆ ಮಾಂಸ ಜಾಸ್ತಿ ಇರುದು.
ನಾನೇ ಇದ್ದಾನೆ ಒಟ್ಟಿಗೆ ಅವಸರ ಬೇಕಂತೇಳಿ
ತಿಂದಾದ್ಮೇಲೆ ಅಂತ ಕರ್ಮ ಹೇಳುದು, ಯಾವ ಬೇಕು ಅಂತ. ಅದಕ್ಕೆ ಹಸಿವಲ್ಲಿ ಸಾಕಾಗಿರ್ತದೆ.
ಅದು ಲೈಟ್ ಆಫ್ ಮಾಡುತ್ತೆ. ಎಂತ ಇದರಲ್ಲಿ ಇದರಲ್ಲಿ ಈಗ ಬಿಸಾಡ
ಸಾಕು ಮಾರ್ರೆ.
ಟಾರ್ಚ್ ಇಟ್ಕೊ, ಅದಾದ್ರೂ ಬೇಕು. ಅದೆಂತಕ್ಕೆ ತಂದದ ಟಾರ್ಚ್?
ಮರ್ಲ ಅದು ಅಲ್ಲಿ ಬರೋಗಿತ್ತ, ಇಲ್ಲಿ ಬರೋಗಿತ್ತ.
ಆ ಟಾರ್ಚಲ್ಲಿ ಅದನ್ನೇ ಹುಡುಕ್ಬೇಕಷ್ಟೇ, ಎಲ್ಲಿಂಟು ಬೇಗ ನೋಡ ಎಷ್ಟು ಸ್ಟಡಿ ಇದ್ದಾಳೆ.
ಅಲ್ಲ, ನಂಗೆ ಚಿಕ್ಕಂದು ಗ್ರೇಟ್ ಆಯ್ತಾ, 50 ಆದ್ರೂ ಸಹ ಹೋಗುದು ನೋಡು.
ಎಂತ
60.
ಇನ್ನು ಸ್ವಲ್ಪ ಮುಂದೆ ಹೇಳಿದ್ರೆ ನನ್ನ ಅಪ್ಪನ ಏಜ್ ಹೇಳ್ತೀರಿ ಮಾರ್ರೆ ಅವ್ರಿಗೆ. ಆಟೋ ರಿಕ್ಷಾ ಸ್ಟಾರ್ಟ್ ಮಾಡಿದಾಗ ಮಳೆ ಜೋರು ಮಳೆ ಜೋರು ಮಳೆ. ಅಭಿ, ನೀನ್ ಬರುವಾಗ ಹೆದರ್ಬೇಡ ಆಯ್ತಾ, ಬರುವಾಗ ಲಿಫ್ಟ್ ಇದೆ.
ಬರುವಾಗ ಬೇರೆ ದಾರಿಯಾ? ಈ ದಾರಿ ಅಲ್ಲ.
ಅದು ಹೇಗೆ
ಅದು ಜಾರಿಕೊಂಡು ಹೋದ್ರೆ ಆಯ್ತು, ಕೆಳಗಡೆ ಹೋಗ್ತದೆ. ಏ
ನಾನು ಹಾಗೇನೆ ಹೇಳಿದ್ದೆ ಅಣ್ಣ, ದಾರಿಂದ
ಸಾದಿಂದೇನಾ? ಇದೆ ಇದೆ ಅಂತೆ, ಇದೇ ದಾರಿ.
ಈಗ
ಸರ್ತ
ಇದು ಅವರನ್ನ ಎದುರು ಕಳಿಸುವ, ಈಚೆ ಬನ್ನಿ, ಅವರ ಎದುರು ಹೋಗಿ.
ಅವರು ಮುಂದೆ ಹೋದ್ರೆ ಮುಂದೆ ಹೋಗ್ತಾನೆ ಇರ್ತಾರೆ. ನಮ್ಮ ಮುಂದೆ ಎಷ್ಟು ಜನ ಇದ್ರು ಮಂಗ, ಅದಕ್ಕಿಂತ ಅವ್ರು ಹಿಂದೆ ಇದ್ದರು. ಚಿಕ್ಕ ಚಿಕ್ಕ ಹಿಂದೆ ಇರುವವರು ಸ್ನಾನ ಮಾಡಿ ಬಂದದಂತೆ, ಹಿಂದೆ ಇರುವವರು ಸ್ನಾನ ಮಾಡಿ ಬಂದದಂತೆ.
ಅವ್ರು ಸ್ನಾನ ಮಾಡಿ ಹೋಗುದಂತೆ ಚಿಕ್ಕ.
ಹೋಗಿ ಹೋಗಿ ಹೋಗಿ.
ಇದೇ ದಾರಿ ಇದೇ ದಾರಿ ಅಂತೇಳಿ ಮತ್ತೆ ಪಾರ್ಕಿಂಗಿಗೆ ಬರ್ತೇವ ಅಂತ. ಯಾಕೆ?
ಇವಳು ಮುಟ್ಟಿದ ಮೇಲೆ ಗೆಲ್ತಾಳೆ, ಮುಟ್ಟಿದ್ರಲ್ಲ ಅಂತ.
ಅಲ್ಲ, ಮತ್ತೆ ನಾನೆಂತ ಮಾಡುದು ಹಿಂದೆ ಇಟ್ಕೊಂಡು?
ಹೌದು, ನಿಂಗೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದು.
ನಾವು ಬಂದ್ವಿ, ಈಗ ನಾವು ಇಲ್ಲಿ ಡ್ರೆಸ್ ಚೇಂಜ್ ಮಾಡ್ತಾ ಇದ್ದೀವಿ. ಡ್ರೆಸ್ ಈಗ ಜಗ ಚಿಕ್ಕ ಡ್ರೆಸ್.
ತೋರಿಸ್ಬೇಡ ಮಾರ್ರೆ.
ಆದ್ರೆ ಇದು ಹತ್ರ ಇದೆಯಲ್ಲ ಚಿಕ್ಕ?
ಹಾಂ, ಹತ್ತಿರಕ್ಕಿಂತ ರೋಡ್ ಒಳ್ಳೆದುಂಟು.
ಹಾ, ದಾರಿ.
ರೋಡಲ್ಲ, ದಾರಿ ದಾರಿ. ಹೌದಾ?
ನೀವೆಂತ ಜೀಪಲ್ಲಿ ಬಂದದ? ರೋಡ್ ಒಳ್ಳೆ
ಅಲ್ಲ, ಅದುಂಟಲ್ಲ, ಪುದ್ದಲು ಪುದ್ದಲು ತುಂಬ ಕಷ್ಟ. ಇದು ಓಕೆ, ನೀನು ಆಚೆಯಿಂದ ಬರಬೇಕಿತ್ತು.
ತುಂಬಾ ಕಷ್ಟ ಆಚೆಯಿಂದ ದಾರಿ.
ಬೇಡ ಬೇಡ,
ನೀನು ಆಚೆಯಿಂದ ಬರ್ತಿದ್ದೆ.
ಯಾವ ದಾರಿಯಲ್ಲಿ ಸಹ ಬರುದಿಲ್ಲ ಅದು.
ಹೋಗುವಾಗ ಆಚೆಂದಾಗ ಹೋಗುದು.
ಆಯ್ತು, ವಿಷಯ ಹೋದ್ರೆ
ಮತ್ತೆ ಕಾರನ್ನೇ ತಳ್ಳಿ ಇಟ್ಟು ಹೋಗುದಾ?
ಕಾರಲ್ಲಿ ಅಲ್ಲಿ ನೋಡ್ಕೊಂಡು ಹೋಗು.
ನಾವು ಇಲ್ಲೇ ಇಡ್ತೀವಿ, ಇಲ್ಲೇ ಒಂದು ವೈರಸ್ ಅನ್ನ ಇಲ್ಲೇ ಇಡ್ತೀವಿ, ಇಲ್ಲೇ ಅಂತಂದ್ರೆ ನೋಡಿ ಹೀಗೆ ಇಡ್ತೀವಿ.
A few hours later.
ಈಗ ತೀರ್ಥ ಸ್ನಾನ ಮಾಡಿ ಬಂದ್ವಿ. ಸ್ವಲ್ಪ ರಶ್ ಆಗಿತ್ತು, ಯಾಕಂದ್ರೆ ಒಬ್ರಿಗೆ ಹೋಗೋಕ್ಕೆ ತುಂಬ ಕಷ್ಟ ಆಗಿತ್ತು. ಹಾಗೆ ಅವ್ರು ಸಿಕ್ಕಾಕೊಂಡಿದ್ರು, ಹಾಗಾಗಿ ಸ್ವಲ್ಪ ಡಿಲೇ ಆಯಿತು ಹೋಗೋದು. ಹೇಗಾಯ್ತು ಎಕ್ಸ್ಪೀರಿಯನ್ಸ್?
ಸೂಪರ್, ಎಲ್ಲ ಸೂಪರ್ ಅಂತ ಹೇಳಿದಕ್ಕಿಂತ ಆಚೆಗೆ ಬಾ ಅಂತ ಹೇಳ್ತಾರೆ. ಮರ್ತೋಯ್ತು.
ನಾನು ಒಳ್ಳೆ 8 ವರ್ಷ ಮೊದಲು ಬಂದಿದ್ದೆ. ಈಗ ಒಂದು 4-5 ವರ್ಷ ಗ್ಯಾಪ್ ಆಯಿತು, ಬರಲಿಲ್ಲ. ಅದಕ್ಕಿಂತ ಮುಂಚೆ ಬಂದಿದ್ದೆ. ಬಟ್ ಇವಾಗ ನೋಡಿದರೆ ಸ್ವಲ್ಪ ಒಂಥರ ಭಯ ಆಗ್ತದೆ. ಅಂದರೆ ಕಲ್ಲು ಹತ್ತಿರ ಬಂದಾಗೆ ಉಂಟು, ಸ್ವಲ್ಪ ಕಷ್ಟ ಆಯಿತು.
ನಂಗೂ ಅದೇ ಫೀಲಿಂಗ್ ಆಯ್ತು.
ಅಂದರೆ ಒಂದು ಸಲ ವಾಪಸ್ ಬರುವಂತಿದ್ದೆ, ಮತ್ತೆ ಇದು ನೋಡಿ ಎಂಚಿನ ಎನ್ನ ಇರ ಬಲೆ ಅಂತೇಳಿ ಅವ್ರು ಹೇಳ್ದದ್ದು, ಮತ್ತೆ ಸೀದಾ ಹೋದೆ. ಸ್ವಲ್ಪ ಕಷ್ಟ ಆಯಿತು ಮಾತ್ರ.
ಕಲ್ಲು ಹತ್ರ ಹತ್ರ ಆದಾಗೆ ಉಂಟಲ್ಲ
ಹೌದು, ಅಂದರೆ ಕಲ್ಲು ಬೆಳೀತದಂತೆ.
ಹೌದಾ?
ಹೌದು, ತುಂಬ ದೊಡ್ಡದಾಗ್ತದಂತೆ ಹೇಳ್ತಾರೆ. ನನಗೆ ಆ ಫೀಲಿಂಗ್ ಬರ್ತುಂಟು ಇದನ್ನು ನೋಡುವಾಗ.
ಹೌದು,
ಅದಕ್ಕೊಂದು ಜೀವ ಇದೆ ಅಂತೇಳಿ ಇದಾಗ್ತದೆ, ಜೀವ ಇದೆ ಅಂತೇಳಿ.
ಫಸ್ಟಿಗೆ ಹೋಗುವಾಗ ಒಂಥರ ಅಲ್ಲಿ ಉಸಿರುಗಟ್ಟಿದಾಗೆಲ್ಲ ಆಯಿತು. ಎಲ್ಲ ಇದು ಗೋವಿಂದರಿ ಗೋವಿಂದ ಅಂತ ಹೇಳುವಾಗ ಸ್ವಲ್ಪ ಸ್ಪಿರಿಟ್ ಬಂದಾಗ ಆಯಿತು ನಮಗೆ. ಮತ್ತು ಅಲ್ಲಿ ಹೋಗಿ ಅದು ನೀರು ಬಿದ್ದಾಗ ಜೋರು ಗೋವಿಂದರಿ ಗೋವಿಂದ ಅಂತ ಹೇಳಿದ್ವಿ. ಮತ್ತು ಅಲ್ಲಿಂದ ಒಂಥರ ಇದು
ಇವನಿಗೆ ಎಂತ ಗೊತ್ತಾ, ನಿಮಗೆ ಹೀಗೆ ಹೋಗ್ಬೋದು, ನಾವೆಲ್ಲ ಹೀಗೆ ಮಾಡಿ ಹೋಗ್ಬೋದು.
ಅಲ್ಲ, ನನಗೆ ಸಹ ಆಗಲಿಲ್ಲ, ನನಗೆ ಸಹ ಟಚ್ ಆಯ್ತು ಇಲ್ಲಿಗೆ.
ಇಲ್ಲ ಇಲ್ಲ, ಇಂತ ರೈನ್ಕೋಟ್ ಹಾಕೊಂಡು ಹೋಗಿದ್ದೆ?
ನಂಗೆ ಇಲ್ಲಿ ಟಚ್ ಆಯ್ತು. ರೈನ್ಕೋಟ್ ಅಲ್ಲ, ಈ ಹೊಟ್ಟೆ ಟಚ್ ಆಯ್ತು.
ನಿಮಗೆ
ಒಳ್ಳೆ ಅನುಭವ. ಲಾಸ್ಟ್ ವರ್ಷ ಸಹ ಈ ವರ್ಷ ಸಹ ತುಂಬ ಖುಷಿ ಆಯಿತು, ಎಲ್ಲ ಒಟ್ಟಿಗೆ ಬಂದ್ವಲ್ಲ.
ಸೇಮ್
ಫಸ್ಟ್ ಟೈಮ್ ಬಂದದ್ದು ಜಾಲಿ ಆಗಿದೆ.
ಸೇಮ್ ಇವಾಗ ಬರ್ತ್ಡೇಗೆ ವಿಶ್ ಮಾಡುದ ಸೇಮ್ ಟು you ಅಂತೆ. ನೀನು ಬೇರೆ ಹೇಳ್ಬೇಕು.
ನೀವಿಬ್ರು ಫಸ್ಟ್ ಟೈಮ್ ಅಲ್ಲ?
ಚಂದ ಇತ್ತು. ಅಂದ್ರೆ ಅಲ್ಲ, ಇದೊಂದು ಬೇರೆ ಒಂದು
ಇದು ಬೇರೆ, ಅದು
ಡಿವೈನ್ ಎಕ್ಸ್ಪೀರಿಯನ್ಸ್. ಅನಂತಾಡಿಯಲ್ಲಿದ್ದವರೆಲ್ಲ ಹೋಗ್ಲೇಬೇಕು. ಬೇರೆ ಬೇರೆ ಊರಿಂದೆಲ್ಲ ಬರ್ತಾರೆ. ಅನಂತಾಡಿಯವರಿದ್ದು ಹೋಗ್ಲಿಲ್ಲ ಅಂದ್ರೆ ಒಂದು ಜಸ್ಟ್
ಇವಳು ಫಸ್ಟ್ ಟೈಮ್ ಈ ತರ ಇಷ್ಟು ವರ್ಷ ಇದು ನೋಡಿ, ಬಾವಲಿದ್ದು ಮರಿಗಳು.
ಅಲ್ಲ, ಅದು ಡಿಸೈನ್ ಚಂದ ಬರ್ತದೆ.
ಬಾವಲಿ ಎಲ್ಲ.
ಎಲ್ಲರೂ ಒಮ್ಮೆ ಬನ್ನಿ, ಇದೊಂದು ವರ್ಷಕ್ಕೊಮ್ಮೆ ಆಗುವಂತ, ವರ್ಷಕ್ಕೆ ಒಂದು ವೀಕ್, ಒಂದು ವೀಕ್ ಅಲ್ಲ ಚಿಕ್ಕ?
ಇವಳು ಅಲ್ಲ, ಇವಳು ಎಂತ ಗೊತ್ತುಂಟಾ, ವಿಡಿಯೋ ಚಂದ ಬರ್ತದೆ, ಬ್ಯಾಕ್ ಗ್ರೌಂಡ್ ಚಂದ ಅಲ್ಲ, ಫ್ರಂಟ್ ರೌಂಡ್ ಸೂಪರ್ ಬರ್ತದೆ ನೋಡಿ, ಇದೆಲ್ಲ ನೋಡಿ.
3 ದಿನ.
ಎಲ್ಲ ಬಂದು ಪರಿಸರವನ್ನು ಕಾಪಾಡಿ.
ಏ ಹೌದು, ಮೇನ್ ಆಗಿ ಇಂಥ ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡ್ತೀರಲ್ಲ ನೀವು, ಬಂದು ಹೋಗುವಾಗ ತಗೊಂಡು ಹೋಗಿ ಈ ತರದನ್ನು
ಇಲ್ಲೆಲ್ಲ ಬಿಸಾಕ್ಬೇಡಿ. 10 ಗಂಟೆಗೆ ಹೊರಟವ್ರೀಗ 1.5 ಗಂಟೆ ಆಗಿದೆ. ಇವಾಗ ನಾವು ಮನೆಗೆ ರೀಚ್ ಆದ್ವಿ. ಅದ್ಭುತ ಅನುಭವ.